R S S ಅವ್ರು ನೇರವಾಗಿ ಯಾವತ್ತೂ ಅವ್ರು ಪ್ರಚೋದಿಸಲ್ಲ. ಇವ್ರು ಯಾವಾಗ್ಲೂ ದಂಡ ಹಿಡ್ಕೊಂಡು ಒಡೆಯೋರ್ನ ಹುಡುಕ್ತಿರ್ತಾರೆ, ಪ್ರಚೋದಿಸ್ತಾರೆ, ಒಡಿಸ್ತಾರೆ. ಇವ್ರು ಯಾವತ್ತೂ ಒಡೆಯಲ್ಲ. ಹಿಜಬ್ಬು, ಹಲಾಲು, ಧರ್ಮ, ಜಾತಿ, ದೇವ್ರು ಇಂಥದನ್ನ ಇಟ್ಕೊಂಡು bjp ಅವ್ರು ರಾಜಕಾರಣ ಮಾಡಿದ್ರೆ ಹೊರತು ಕಾಂಗ್ರೆಸ್ನವ್ರು ಯಾವತ್ತೂ ಅದನ್ನ ಮಾಡಿಲ್ಲ. R S S ಪ್ರಶ್ನಾತೀತವ, ಯಾರು ಪ್ರಶ್ನಿಸಬಾರ್ದು ಅವ್ರನ್ನ. ಬ್ರಿಟಿಷ್ರವರಿಂದ ಪಿಂಚಣಿ ತಗೊಂಡಿದ್ ಯಾರು? ಮಹಾತ್ಮ ಗಾಂಧಿನ ಅಥವಾ ಕಾಂಗ್ರೆಸ್ನವರ ಅಥವಾ bjp ಅವರ ಅಥವಾ R S S ಅವರ? ನೀವ್ ಹೇಳ್ಬೇಕು ಅದನ್ನ. ಸರಿ, ನಿಜವಾಗ್ಲೂ R S S ನವರು ಸರ್ಕಾರಿ ಜಾಗಗಳಿಗೆ ಹೋಗಿ ಏನ್ ಚಟುವಟಿಕೆಗಳು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಸಾರ್ವಜನಿಕವಾಗಿ Chalavadi Narayanaswamy ಅವ್ರು ಬಂದು ಬಹಿರಂಗ ಪಡಿಸ್ಲಿ. ಯಾಕೆ ಆಗೋದಿಲ್ವಾ? ಭಯನ? ಸಮಾಜದಲ್ಲಿ ಶಾಂತಿಯನ್ನ ಕದಡುವಂತ ಯಾವುದೇ ಸಂಘಟನೆಗಳಿದ್ರು ಅದು ಬ್ಯಾನ್ ಆಗ್ಬೇಕು.
ಸರ್ಕಾರಿ ಸ್ಥಳಗಳಲ್ಲಿ R S S ಚಟುವಟಿಕೆಗಳನ್ನ ಬ್ಯಾನ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಸಚಿವ priyank kharge ಅವರು ಪತ್ರವನ್ನು ಕೂಡ ಬರೆದಿರುವಂಥದ್ದು, ಹಾಗೆ ಸಂಪುಟ ಸಭೆಯಲ್ಲೂ ಕೂಡ ಚರ್ಚೆ ಕೂಡ ಆಗಿರುವಂಥದ್ದು. ಅಂದ್ರೆ ಸರ್ಕಾರಿ ಜಾಗಗಳಲ್ಲಿ ಯಾವುದೇ ಕಾರ್ಯಕ್ರಮಗಳು ನಡಿಬೇಕು ಅಂತ ಹೇಳಿದ್ರೆ ಮುಂಚಿತವಾಗಿ ಅನುಮತಿಯನ್ನು ಪಡ್ಕೊಳ್ಬೇಕು ಅನ್ನುವಂತಹ ವಿಚಾರಗಳು ಸಂಪುಟ ಸಭೆಯಲ್ಲಿ ಚರ್ಚೆ ಆಗಿರುವಂಥದ್ದು. ಇದೆಲ್ಲದರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಬೆಂಗಳೂರಿನ ಯುವ ಕಾಂಗ್ರೆಸ್ ಮುಖಂಡರಾದಂತಹ, ಮಹಿಳಾ ಕಾಂಗ್ರೆಸ್ನ ಮುಖಂಡರಾದಂತಹ ತ್ರಿವೇಣಿ ಅವರಿದ್ದಾರೆ. ಅವರನ್ನ ನಾವು ಮಾತನಾಡಿಸ್ತಾ ಹೋಗೋಣ. ಏನು ಹೇಳ್ತೀರಾ ತ್ರಿವೇಣಿ ಅವರೇ, ಈಗಾಗಲೇ ವಿಚಾರಗಳು ಗೊತ್ತಿರುವಂಥದ್ದು ನಿಮಗೂ ಕೂಡ, priyank kharge ಅವರು ಪತ್ರವನ್ನು ಬರೆಯುವಂಥದ್ದು, ಈಗ bjp ನೂ ಕೂಡ ಟೀಕೆ ಮಾಡ್ತಾ ಇದೆ, ಏನು ಅನ್ಸುತ್ತೆ ನಿಮಗೆ ಓವರ್ ಆಲ್?
ಸರ್ ನೋಡಿ, ಈಗ ನಾವು ಯಾರನ್ನೂ ವಿರೋಧಿಸೋದಿಲ್ಲ, ಬಟ್ ಆದ್ರೆ ಎಲ್ಲೋ ಒಂದು ಕಡೆ ಸರ್ಕಾರಿ ಜಾಗಗಳಿಗೋಗಿ, ಶಾಲಾ ಆವರಣಗಳಿಗೋಗಿ ಈ R S ಎಸ್ನವರು ಯಾವ ರೀತಿ ಚಟುವಟಿಕೆ ಮಾಡ್ತಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಎಲ್ಲೋ ಒಂದು ಕಡೆ ಸಮಾಜದಲ್ಲಿ ಶಾಂತಿಯನ್ನ ಕದಡತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಇವತ್ತು R S ಎಸ್ನವರು. ಅದಲ್ಲದೆ ಎಲ್ಲೋ ಒಂದು ನಿಟ್ಟಿನಲ್ಲಿ ಭಾರತದ ಸಂವಿಧಾನವನ್ನ, ಭಾರತದ ಏನೋ ಬಹುತ್ವದ ಪರಂಪರೆಯನ್ನ ಮತ್ತು ಸಾಮರಸ್ಯವನ್ನ ಹಾಳು ಮಾಡ್ತಾ ಇರ್ತಕ್ಕಂಥದ್ದೇ ಇವತ್ತು R S ಎಸ್ನವರು ಅಂತ ನಾನು ನೇರವಾಗಿ ಆರೋಪವನ್ನ ಮಾಡ್ತೇನೆ. ಎಲ್ಲೋ ಒಂದು ಕಡೆ ಇವರ ವಿಚಾರಧಾರೆಯನ್ನ ಯಾರಾದ್ರೂ ವಿರೋಧಿಸಿದ್ರೆ, ಇವರಿಗೆ ಯಾರಾದ್ರೂ ಟೀಕ್ಸಿದ್ರೆ ಅವರನ್ನ ತೆರೆಮರೆಯಲ್ಲಿ ಕೊಲ್ತಕ್ಕಂಥದ್ದು, ಅವರಿಗೆ ಕೊಲೆ ಬೆದರಿಕೆಗಳನ್ನ ಹಾಕ್ತಕ್ಕಂಥದ್ದು ಇವ್ರ ಸಂಸ್ಕೃತಿ. ನಾವೊಬ್ರು ದೇಶಭಕ್ತರು, ನಾನೊಬ್ಬ ಧರ್ಮರಕ್ಷಕ ಅಂತ ಹೇಳಿ ಏನು R S S ಅವ್ರು ಹೇಳ್ಕೊತಾರೆ, ಇವರು ಇದೇನಾಗಾದ್ರೆ ಸಮಾಜಕ್ಕೆ ಕೊಡ್ತಾ ಇರ್ತಕ್ಕಂಥ ಸಂದೇಶ. ಇಲ್ಲಿ ನಾವೆಲ್ಲರೂ ಬಹಳ ಗಂಭೀರವಾಗಿ ಯೋಚನೆ ಮಾಡ್ಬೇಕಾದಂತ ವಿಷಯ. ಸರಿ, ಸಾಮಾಜಿಕ ಜಾಲತಾಣ ಏನೋ ಸರ್ಕಾರಿ ಶಾಲಾ ಆವರಣಗಳಲ್ಲಾಗಿರ್ಲಿ ಮತ್ತೊಂದ್ ಕಡೆ ಇವ್ರು ಹೋಗಿ ಮಾಡೋದಾದ್ರೂ ಏನನ್ನ, ಯುವಕರ ಮನಸ್ಸು ತುಂಬಾ ಸೂಕ್ಷ್ಮವಾಗಿರುತ್ತೆ, ಮಕ್ಕಳ ಮನಸ್ಸು ತುಂಬಾ ಪರಿಶುದ್ಧವಾಗಿರುತ್ತೆ. ಆದ್ರೆ ಇವ್ರು ಹೋಗಿ ಏನ್ ಮಾಡ್ತಾರೆ, ತರಕಾರಿ ಯಾವ ಧರ್ಮದವನ್ ಮಾರ್ಬೇಕು, ಹಣ್ಣು ಯಾವ್ದವ್ರ ಧರ್ಮದವನ್ ಮಾಡ್ಬೇಕು, ಇದನ್ನ ಇವ್ರು ಡಿಸೈಡ್ ಮಾಡ್ತಾರೆ. ಅಲ್ಲಿ ಏನೋ ಒಂದು ವಿಷ ಬೀಜ ಬಿತ್ತನೆ ಬಿಟ್ಬಿಡ್ತಾರೆ. ಅಲ್ಲಿ ಏನಾಗ್ತದೆ ಮತ್ತೆ ಪಾಪ ಹೊರಗಡೆ ಮಾರ್ತಕ್ಕಂಥವ್ರು ಯಾರೋ ಒಬ್ಬ ಮುಸಲ್ಮಾನಾಗಿದ್ರೆ ಅವನ ಹತ್ರ ಹಣ್ಣು ತಗೊಳ್ಳಲ್ಲ, ತರಕಾರಿ ತಗೊಳ್ಳಲ್ಲ. ಇತ್ತೀಚಿನ ದಿನಗಳಲ್ಲಿ ನನಗ್ ಗಮನಕ್ಕೆ ಬಂದಿದ್ದೇನು ಅಂತ ಹೇಳಿದ್ರೆ, ಯಾವುದೇ ಹಿಂದೂ ಧರ್ಮದ ಕಾರ್ಯಕ್ರಮಗಳಿಗೆ ಮುಸಲ್ಮಾನರ ಹೆಣ್ಣು ಮಕ್ಕಳು ಬುರ್ಕಾ ಹಾಕೊಂಡ್ ಬಂದ್ ಮೆಹಂದಿ ಹಚ್ಚೋಂಗಿಲ್ಲ, ಇದಕ್ಕೂ ಖ್ಯಾತೆ ತೆಗಿತಿದ್ದಾರೆ ಇವರು. ಇದೇನಾ ಇವ್ರ ಸಂಸ್ಕೃತಿ? ಯಾವ ಸಂಸ್ಕೃತಿ? ಬೆದರಿಕೆ ಹಾಕದವ್ರು ಈಗ ಆಯ್ತಪ್ಪ, ಇವ್ರಿಗೆ ಏನಾದ್ರೂ ಸಂವಿಧಾನದ ಮೇಲೆ ಗೌರವ ಇದ್ರೆ, ಇವರು ಸಭ್ಯಸ್ಥರೇ ಆಗಿದ್ರೆ, ನಮ್ಮ ಸಂಸ್ಕೃತಿ ಮೇಲೆ ಇವ್ರಿಗೆ ಗೌರವ ಇದ್ರೆ, ದಯವಿಟ್ಟು priyank kharge ಅವ್ರಿಗೆ ಇವತ್ತೇನ್ ಬೆದರಿಕೆ ಹಾಕಿದಾರಲ್ಲ, ಕೊಲೆಗರ್ ಕೊಲೆ ಕೊಲೆ ಮಾಡ್ತೀನಿ ಅಂತ ಏನ್ ಬೆದರಿಕೆ ಹಾಕಿದಾರೋ ಅಂತ ಅವ್ರನ್ನ ಇವ್ರದೇ ಚೇಲಗಳಲ್ವಾ ಅವರು, ಕರೆದು ಬುದ್ಧಿವಾದ ಹೇಳಿ ಯಾಕೆ ಹೇಳ್ಬಾರ್ದು?
ಅಲ್ಲ, ಈಗ bjp ಸರ್ಕಾರ ಇದ್ದಾಗ ಹಿಜಾಬ್ ಬ್ಯಾನ್ ಮಾಡಬೇಕು ಅಂತೇಳಿ ಚರ್ಚೆ ಆಗಿತ್ತು. ಹಾಗಾಗಿ ಇವತ್ತು ಕಾಂಗ್ರೆಸ್ ಏನಾದರೂ R S S ನ ಟಾರ್ಗೆಟ್ ಮಾಡ್ತಿದ್ಯಾ?
ಸರ್ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಈ ಹಿಜಬ್ಬು, ಹಲಾಲು, ಧರ್ಮ, ಜಾತಿ, ದೇವರು ಇಂಥದನ್ನ ಇಟ್ಕೊಂಡು bjp bjp ಅವ್ರು ರಾಜಕಾರಣ ಮಾಡಿದ್ರೆ ಹೊರತು ಕಾಂಗ್ರೆಸ್ನವ್ರು ಯಾವತ್ತೂ ಅದನ್ನ ಮಾಡಿಲ್ಲ. ಎಲ್ಲ ಧರ್ಮದವರನ್ನ, ಎಲ್ಲ ಜನಾಂಗದವ್ರನ್ನ ಒಟ್ಟಾಗಿ ತಗೊಂಡು ಹೋಗಿ ಅಭಿವೃದ್ಧಿ ಮೇಲೆ ನಾವು ರಾಜಕಾರಣ ಮಾಡಿದಂಥವ್ರು. ನಾನಿವತ್ತು ಪ್ರಶ್ನೆ ಮಾಡ್ತಾ ಇರೋದು RSS ಎಂತ ಸಂಸ್ಕೃತಿ ಹಾಗಿದ್ರೆ? ನಾನ್ ಕೇಳೋದು ಇಲ್ಲಿ ನೋಡ್ರಿ, ನಮ್ಮ ದೇಶದಲ್ಲಿ ಎಲ್ಲೋ ಒಂದು ಕಡೆ ಹಿಂದೂ ಸಂಸ್ಕೃತಿ ಬಲವಾಗಿ ನಂಬತಕ್ಕಂಥ ಪುನರ್ಜನ್ಮ ಮತ್ತು ಮೋಕ್ಷವನ್ನ ನಾನು ಒಪ್ಪಲ್ಲ ಅಂತಕ್ಕಂಥ ಒಬ್ಬ ಋಷಿ, ಚಾರ್ವಾಕ ಋಷಿ, ಅವನ ಅಭಿಪ್ರಾಯಕ್ಕೂ ನಾವು ಮನ್ನಣೆ ಕೊಟ್ಟು ಅವನನ್ನ ನಾವು ಋಷಿ ಅಂತ ಕರೆದದ್ದು ಆ ಆ ಹಿನ್ನೆಲೆ ಮತ್ತು ಆ ಪರಂಪರೆ ನಮ್ಮ ನೆಲಕ್ಕಿದೆ. ಇಲ್ಲಿ ಇವ್ರೇನ್ ಸಂದೇಶ ಕೊಡ್ತಿದ್ದಾರೆ? ಇವ್ರು ಯಾವತ್ತೂ ನೋಡಿ RSS ಅವ್ರು ನೇರವಾಗಿ ಯಾವತ್ತೂ ಅವ್ರು ಪ್ರಚೋದಿಸಲ್ಲ. ಇಡೀ ರಾಜ್ಯದಲ್ಲಿ ಕೋಮುಗಲಭೆಗಳನ್ನ ಹುಟ್ಟಾಕಿ ಅಂತ ಹೇಳಿಕೆಗಳ ಪ್ರಚೋದಿಸುವಂತ ಹೇಳಿಕೆಗಳನ್ನ ಕೊಡ್ತಿರೋದು ಬಜರಂಗ ದಳ ಇರಬಹುದು, ಆಯ್ತಲ್ಲ. ನೆಕ್ಸ್ಟ್ ಯಾವಾಗ ನೋಡಿದ್ರು ಅಲ್ಪಸಂಖ್ಯಾತರ ಬಗ್ಗೆ ಕೆಟ್ಟದಾಗೆ ಮಾತಾಡ್ತಕ್ಕಂತಹ ಈ ಏನು ಯತ್ನಾಳವರಾಗಿರಬಹುದು, ಮಾತೆತ್ತಿದ್ರೆ ಹೊಡಿ ಬಡಿ ಕಡಿ ಅಂತಕ್ಕಂಥ ಪ್ರಮೋದ್ ಮುತಾಲಿಕ್ ಆಗಿರಬಹುದು, ಹಿಂದೂ ಧರ್ಮ ನಾನೇ ನಾನೇ ಪ್ರವರ್ತಕ ಅಂತ ಹೇಳ್ಕೊಳ್ಳುವಂತ ಚಕ್ರವರ್ತಿ ಸೂಲಿಬೆಲೆ ಆಗಿರ್ಬೋದು. ಇವರಿಗೆಲ್ಲ ಯಾರು ಸ್ಫೂರ್ತಿ? RSS ಎ ಸ್ಫೂರ್ತಿ ಅಲ್ವಾ? ಇವ್ರು ಯಾವತ್ತೂ ದಂಡ ಇಟ್ಕೊಂಡು ಯಾರನ್ನೂ ಒಡೆಯಲ್ಲ. ಇವ್ರು ಯಾವಾಗ್ಲೂ ದಂಡ ಇಟ್ಕೊಂಡು ಒಡೆಯೋರ್ನ ಹುಡುಕ್ತಿರ್ತಾರೆ, ಪ್ರಚೋದಿಸ್ತಾರೆ, ಒಡಿಸ್ತಾರೆ. ಇವ್ರು ಯಾವತ್ತೂ ಒಡೆಯಲ್ಲ. ಇದು ನನ್ನ ಅಭಿಪ್ರಾಯ, ನಾನು ಅನ್ಕೊಂಡಿರೋ ಅಭಿಪ್ರಾಯ. ಎಲ್ಲೋ ಒಂದು ಕಡೆ ಇದು ನಿಲ್ಲಬೇಕು. ಧರ್ಮ ಧರ್ಮಗಳ ನಡುವೆ ಕಿತ್ತ ಹಾಕ್ ತಂದ ಹಾಕುವಂಥದ್ದು, ದ್ವೇಷ ಬಿತ್ತತಕ್ಕಂಥದ್ದು, ಯುವ ಪೀಳಿಗೆ ಇವರು ಯಾವತ್ತು ಯಾರು ಇವರು ಸಂವಿಧಾನವನ್ನ ಯಾವತ್ತು ಗೌರವಿಸಿದಾರೆ ಹೇಳಿ ನೋಡೋಣ. ಮಾತಿದ್ರೆ ನಾನು ದೇಶಭಕ್ತ, ಹೌದು, RSS ನವರು bjp ಅವ್ರು ಹೇಳ್ಕೊತಾರಲ್ವಾ ನಾವು ದೇಶಭಕ್ತರು ಅಂತ ಹೇಳಿ. ಇವ್ರು ಯಾವತ್ತೂ ಕೂಡ ರಾಷ್ಟ್ರಗೀತೆಯನ್ನ ನಮ್ಮ ರಾಷ್ಟ್ರಗೀತೆಯನ್ನ ಗೌರವಿಸಿಲ್ಲ, ರಾಷ್ಟ್ರ ಧ್ವಜವನ್ನ ಗೌರವಿಸಿಲ್ಲ, ಕೊನೆ ಪಕ್ಷ ರಾಷ್ಟ್ರಪಿತನನ್ನು ಗೌರವಿಸಿಲ್ಲ. ಇನ್ನೊಂದು ಸತ್ಯ ಏನು ಅಂತ ಹೇಳಿದ್ರೆ, ಈ ರಾಷ್ಟ್ರಪಿತನನ್ನ ಕೊಂದಂತಹ ಒಬ್ಬ ದೇಶದ ಮೊದಲನೇ ಭಯೋತ್ಪಾದಕ ಹುಟ್ಟಿದ್ದು ಕೂಡ RSS ಇಂದ. ತಾವು ಅದನ್ನ ದಯವಿಟ್ಟು ತಗೋಬೇಕು ಮನ್ಸಿಗೆ. ಅದೇ ತಾನೇ ಸತ್ಯ. ಇವತ್ತೆಲ್ಲೋ ಒಂದು ಕಡೆ ಇತಿಹಾಸವನ್ನ ತಿರುಚುವಂತ ಕೆಲಸ ಮಾಡ್ತಾ ಇದ್ದಾರೆ, ದೇಶದಲ್ಲಿ ಎಲ್ಲೋ ಒಂದು ಕಡೆ ಭಯದ ವಾತಾವರಣ ಸೃಷ್ಟಿ ಮಾಡ್ತಾ ಇದ್ದಾರೆ. ಇದೆಲ್ಲವೂ RSS ಮಾಡ್ತಾ ಇರೋದಲ್ಲ.
ಓಕೆ, ಧರ್ಮ ರಕ್ಷಣೆ ರಾಷ್ಟ್ರ ರಕ್ಷಣೆ ಮಾಡೋದೇ ತಪ್ಪ ಅನ್ನುವಂಥದ್ದು ಆರ್ RSS ಪ್ರಶ್ನೆ ಮಾಡ್ತಿದೆ.
ಧರ್ಮ ರಕ್ಷಣೆಯನ್ನ ಮಾಡ್ಲಿ ಯಾರ್ ತರ? ಇಡೀ ಇಡೀ ಪ್ರಪಂಚಕ್ಕೆ ಧರ್ಮವನ್ನ ಮತ್ತು ಹಿಂದೂ ಧರ್ಮದ ಸಾರವನ್ನ ತಿಳಿಸಿದಂತ ಸ್ವಾಮಿ ವಿವೇಕಾನಂದರ ತರ, ಭಗತ್ ಸಿಂಗರ ತರ ಮಾಡ್ಲಿ. ಅಂತವ್ರಿಗೆ ನಾವ್ ಯಾವತ್ತೂ ಅಂತವ್ರ ಫಾಲೋವರ್ಸ್ ಅಂತ ನಾವ್ ಹೇಳ್ಕೊತೀವಿ, ಎದೆ ತಟ್ಕೊಂಡು ಹೇಳ್ಕೊತೀವಿ ನಾವು ಅವ್ರ ಫಾಲೋವರ್ಸ್ ಅಂತೇಳಿ. ಇವತ್ತು ಇಡೀ ಯುವಕರು ಕಿತ್ತೇಳ್ಬೇಕಾಗಿದೆ. ಎಲ್ಲೋ ಒಂದು ಕಡೆ ಇವ್ರ ಮನುವಾದದ ಒಂದು ಮುಖವಾಡಗಳು ಏನಾಗಿದೆ ಇವತ್ತು ನೋಡ್ರಿ. ಇಡೀ ಸಂವಿಧಾನದ ಪೀಠಿಕೆ ಇದಾಗಬೇಕಾಗಿರೋದು ಕೋರ್ಟ್ನಲ್ಲಿ. ಇವತ್ತಂತ ನ್ಯಾಯಾಧೀಶರ ಮೇಲೆ ಶೂ ಎಸಿತಾರೆ, ಇವ್ರದೇ ಪಕ್ಷದವರು ಅದನ್ನ ಸಮರ್ಥಿಸ್ಕೊಳ್ತಾರೆ. ಯಾವ ಸಂಸ್ಕೃತಿ ಇಲ್ಲದ ಯಾವ ಒಂದು ಹಂತಕ್ಕೆ ಬಂದು ನಮ್ಮ ದೇಶ ತಲುಪಿದೆ. ಹಾಗಾದ್ರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರಶ್ನೆ ಮಾಡೋದು ತಪ್ಪಾ? ಪ್ರಶ್ನೆ ಮಾಡಿದವ್ರನ್ನೆಲ್ಲ ನೀವು ಕೊಲ್ತಾನೆ ಬರ್ತೀರಿ ಅನ್ನೋದಾದ್ರೆ ಇಲ್ಲಿ ಹಾಗಾದ್ರೆ ಎಲ್ಲಿದೆ ವೈಯಕ್ತಿಕವಾದ ಅಭಿಪ್ರಾಯಗಳನ್ನ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೇಳುವಂಗೆ ಇಲ್ವಾ? ಹಾಗಾದ್ರೆ RSS ಪ್ರಶ್ನಾತೀತವಾ? ಯಾರು ಪ್ರಶ್ನಿಸಬಾರ್ದ ಅವರನ್ನ? ನನ್ನ ಪ್ರಶ್ನೆ ಇದು ನೇರವಾಗಿ. ಆಯ್ತು, ನಿಮಗ್ ತಾಕತ್ತಿದ್ರೆ ಸಾರ್ವಜನಿಕವಾಗಿ ಚರ್ಚೆಗೆ ಬನ್ನಿ, ನಿಮ್ಮ ಸಂಸ್ಥೆಯನ್ನ ನೋಂದಣಿ ಮಾಡಿಸಿ, ಸಂವಿಧಾನದ ಮೇಲೆ ನಿಮ್ಗೆ ಗೌರವ ಇದೆ ತಾನೆ, ನಿಮ್ಮ ಸಂಸ್ಥೆಯನ್ನ ನೋಂದಣಿ ಮಾಡಿಸಿ, ವಾರ್ಷಿಕ ಲೆಕ್ಕಾಚಾರ ತಿಳಿಸಿ, ನಿಮ್ಮ ಆದಾಯ ಎಲ್ಲಿಂದ ಬರ್ತಿದೆ, ಆದಾಯದ ಮೂಲ ತೋರಿಸಿ. ಅದಾಗೋದಿಲ್ಲ ನಿಮ್ಗೆ, ಬರೀ ಕೊಲ್ಲೋದಷ್ಟೇ.
ಯಾರನ್ನ ಯಾರನ್ನ ಆಹ್ವಾನ ಮಾಡ್ತಾ ಇದ್ದೀರಾ ಸಾರ್ವಜನಿಕವಾಗಿ ಅಥವಾ ಬಹಿರಂಗವಾಗಿ ಚರ್ಚೆಗೆ ಯಾರನ್ನ ಆಹ್ವಾನ ಮಾಡ್ತಿದ್ದೀರಾ?
RSS ಮುಖಂಡ್ರೆ ಬರ್ಲಿ ಸ್ವಾಮಿ, ಬಂದು ಸಾರ್ವಜನಿಕವಾಗಿ ಲೆಕ್ಕಾಚಾರ ತೋರಿಸ್ಲಿ. ಯಾಕೆ ತೋರಿಸ್ಬಾರ್ದಾ? ಗೊತ್ತಾಗ್ಬಾರ್ದಾ? ಹಾಗಾದ್ರೆ ಎಷ್ಟು ದಿನ ಎಷ್ಟು ದಿನ ಈ ಕಳ್ಳ ಮುಚ್ಚ ಕಣ್ಣ ಮುಚ್ಚಾಲೆ ಆಟಗಳು ಎಷ್ಟು ದಿನ ಮಾಡ್ತೀರಿ? ದಂಡ ಹಿಡ್ಕೊಂಡು ಪ್ರಯೋಗ ಮಾಡಲ್ಲ ಯಾರನ್ನೋ ಬಡವ್ರ ಮಕ್ಕಳನ್ನ ಅವ್ರನ್ನ ಇವ್ರನ್ನ ಬಿಟ್ಬಿಟ್ಟು ಪಾಪ ಅವರು ಏನೋ ಬ ಮಚ್ಚು ಲಾ ಲಾಂಗು ಹಿಡ್ಕೊಂಡು ಬೀದಿ ಹೆಣಗಳಾಗಬೇಕು, ಆ ಹೆಣ ತಗೊಂಬಂದು ಇವ್ರು ಇಟ್ಕೊಂಡು ರಾಜಕಾರಣ ಮಾಡಬೇಕು. ಇದೇ ತಾನೇ ಆಗ್ತಿದೆ. ಆ ನಿಟ್ಟಿನಲ್ಲೇ ಇವತ್ತು priyank kharge ಅವರು ಸಾಮ್ ಏನು ಸರ್ಕಾರಿ ಜಾಗಗಳಲ್ಲಿ ಯಾವುದೇ ಸಂಘಟನೆಗಳಿಗೆ ಈ ರೀತಿ ಚಟುವಟಿಕೆಗಳು ಮಾಡ್ತಕ್ಕಂಥದ್ದು ಅವಕಾಶ ಇಲ್ಲ ಅಂತಕ್ಕಂಥ ಪತ್ರವನ್ನ ಬರೆದಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಗಣನೆಗೆ ತಗೊಂಡಿದ್ದಾರೆ. ನಾವು ಕೂಡ ಎಲ್ಲರೂ ಕೂಡ priyank kharge ಅವರ ಪರವಾಗಿ ನಿಲ್ತೀವಿ. ಯಾವುದೇ ಕಾರಣಕ್ಕೂ ಏನು ಕೊಲೆ ಬೆದರಿಕೆ ಬಂದಿದೆ ಅಂತವ್ರ ವಿರುದ್ಧ ಕಠಿಣವಾದ ಕ್ರಮಗಳನ್ನ ತಗೊಳ್ಬೇಕು ಅಂತ ಹೇಳಿ ನಾನು ಹೋಮ್ ಮಿನಿಸ್ಟರ್ ಆಗಿರ್ತಕ್ಕಂಥ ಪರಮೇಶ್ವರ್ ಸಾಹೇಬ್ರಿಗೂ ಕೂಡ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ.
Yes, okay. ಇನ್ನ Chalavadi Narayanaswamy ಅವರು ಕೂಡ ಹೇಳ್ತಾ ಇದ್ರು, priyank kharge ಅವರು ಕೆರೆದು ಹುಣ್ಣು ಮಾಡ್ಕೊಂಡಿದ್ದಾರೆ, ಸುಮ್ಮನೆ ಸುಖ ಸುಮ್ಮನೆ RSS ನ ಬಗ್ಗೆ ಮಾತನಾಡಿದ್ದಾರೆ, ಚಕರ ಎತ್ತಿದ್ದಾರೆ ಅನ್ನೋದನ್ನು ಕೂಡ ಉಲ್ಲೇಖ ಮಾಡಿದ್ರು.
ಆಯ್ತು, ಈಗ ನಾರಾಯಣ ಸ್ವಾಮಿ ಅವ್ರಿಗೆ RSS ನವ್ರು ಮಾಡ್ತಿರ್ತಕ್ಕಂಥದ್ದು ಇದೆಲ್ಲ ತಪ್ಪು ಅನ್ನೋದಾದ್ರೆ ನಾನು ಹೇಳೋದು, ಈಗ priyank kharge ಸರ್ ಹೇಳ್ತಾ ಇರೋದು ತಪ್ಪು, ಕೆರೆದು ಹುಣ್ಣು ಮಾಡ್ಕೊಳ್ತಿದ್ದಾರೆ ಅನ್ನೋದಾಯ್ತು ಅಂತಂದ್ರೆ ಸರಿ, ನಿಜವಾಗ್ಲೂ RSS ನವರು ಸರ್ಕಾರಿ ಜಾಗಗಳಿಗೆ ಹೋಗಿ ಏನ್ ಚಟುವಟಿಕೆಗಳು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಸಾರ್ವಜನಿಕವಾಗಿ ಛಲವಾದಿ ನಾರಾಯಣ ಸ್ವಾಮಿ ಅವ್ರು ಬಂದು ಬಹಿರಂಗ ಪಡಿಸ್ಲಿ, ಯಾಕೆ ಆಗೋದಿಲ್ವಾ? ಭಯನಾ? ನೀವು ಕೇಳ್ಬೇಕು ಹೋಗಿ ಅವರನ್ನ.
ಅಲ್ಲ, ಏನ್ ಚರ್ಚೆ ಮಾಡ್ತಾರೆ RSS ನ ಶಾಖೆಯಲ್ಲಿ, ಏನ್ ಚರ್ಚೆ ಮಾಡ್ತಾರೆ ನಿಮ್ಗೆ ತಿಳಿದಿರೋ ಹಾಗೆ?
ಅದೇ ಹೇಳ್ತಿದ್ದೀನಲ್ಲ, ಶಾಂತಿ ಕದಡಿಸ್ತಾರೆ ಸಮಾಜದಲ್ಲಿ. ಎಲ್ಲೋ ಒಂದು ಕಡೆ ಯುವಕರು ದ್ವೇಷ ದ್ವೇಷ ಹುಟ್ಟಾಕೊಳ್ಬೇಕು, ಧರ್ಮ ಧರ್ಮದವ್ರ ನಡುವೆ ತಂದಿಡುವಂಥದ್ದು, ಜಾತಿ ಜಾತಿಗಳ ನಡುವೆ ತಂದಿಡ್ತಕ್ಕಂಥದ್ದು, ಇದನ್ನೇ ಮಾಡೋದವ್ರು. ಇನ್ನೇನ್ ಮಾಡ್ಕೊಂಬಂದಿದ್ರೆ ನೀವು ನೋಡಿಲ್ವಾ? ಸೀಸನ್ಗೊಂದ್ ದೇವ್ರನ್ ತರ್ತಾರೆ, ರಾಜಕಾರಣ ಮಾಡಿ ಹೋಗ್ತಾರೆ. ಗಣೇಶ ಬರ್ತಾನೆ, ವಿಸರ್ಜನೆ ಆಗ್ತಾನೆ, ಮತ್ತೆ ಇನ್ನೊಬ್ಬ ಶ್ರೀರಾಮ ಬರ್ತಾನೆ, ಶ್ರೀರಾಮಂದು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಆಗುತ್ತೆ, ರಾಜಕೀಯ ಮುಗಿದೋಗುತ್ತೆ. ಇನ್ನೇನ್ ನವೆಂಬರ್ ಹಂತದಲ್ಲಿದ್ದೀವಿ, ಕ್ರಿಸ್ಮಸ್ಗೆ ಯಾವ ದೇವ್ರು ಬರ್ತಾನೋ ಗೊತ್ತಿಲ್ಲ. ಇವ್ರು ಅದನ್ನೇ ತಾನೇ ಮಾಡ್ಕೊಂಬಂದಿರೋದು. ಅಭಿವೃದ್ಧಿ ಮೇಲೆ ಎಲ್ಲಿ ರಾಜಕಾರಣ ಮಾಡಿದಾರೆ? ನೀವು ಕೇಳ್ಬೇಕು ಛಲವಾದಿ ನಾರಾಯಣ ಸ್ವಾಮಿ ಅವ್ರಿಗೆ ಈ ಪ್ರಶ್ನೆನ.
ಎಸ್, ಓಕೆ. ಸ್ವತಂತ್ರ ಪೂರ್ವದಲ್ಲಿ ಸ್ಥಾಪನೆ ಆಗಿರುವಂತಹ RSS ಸ್ವತಂತ್ರ ಹೋರಾಟದಲ್ಲೂ ಕೂಡ ಪಾಲ್ಗೊಂಡಿದೆ, ನಾವು ಕೂಡ ಕಾರಣಕರ್ತರು ಸ್ವತಂತ್ರ ಬರಲಿಕ್ಕೆ ಅನ್ನುವಂಥದ್ದನ್ನು ಕೂಡ ಉಲ್ಲೇಖ ಮಾಡ್ತಾರೆ.
ಈಗ ನಾನು ನಿಮಗೊಂದು ಪ್ರಶ್ನೆ ಕೇಳ್ತೀನಿ, ನೀವು ಬಹಳ ವಿದ್ಯಾವಂತರಿದ್ದೀರಿ, ತಿಳಿದೋರಿದ್ದೀರಿ. ಪಾರ್ಲಿಮೆಂಟ್ ಆರ್ಕೇಡ್ಸ್ಗೆ ಹೋಗಿ, ಬ್ರಿಟಿಷ್ ಆರ್ಕೇಡ್ಸ್ಗೆ ಹೋಗಿ ಯಾರು ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಂಡಿದ್ರು ಅನ್ನೋರ ಹೆಸರುಗಳಿದೆ. ಆಗಿದ್ದ ಮೇಲೆ ನೀವು ಹೇಳ್ತಕ್ಕಂಥದ್ದು, ಈಗ ನಾನು ಹೇಳೋದು, ಎದೆ ಏನೋ ಕಾಲಿಗೆ ನಮಸ್ಕಾರ ಮಾಡಿ ಎದೆಗೆ ಗುಂಡಾರಿಸಿದಂತ ಗೋಡ್ಸೆನ ನೀವು ಯಾವತ್ತು ದೇಶಭಕ್ತ ಅಂತ ಹೇಳ್ತಿದ್ರಿ. ನಾನ್ ಕನ್ನಡ ಮೀಡಿಯಂ ಅಲ್ಲಿ ಓದಿರೋಳು, ನನ್ನ ಮೇಷ್ಟ್ರು ಯಾವಾಗ್ಲೂ ನನಗೆ ಮಹಾತ್ಮ ಗಾಂಧಿ ನಮ್ಮ ದೇಶಕ್ಕೆ ಸ್ವತಂತ್ರ ತಂದ್ಕೊಟ್ರು, ಮಹಾತ್ಮ ಗಾಂಧಿ ಮಹಾತ್ಮನೇ ಅಂತ ಹೇಳ್ಕೊಟ್ಟಿದ್ರು. ಇವತ್ತಾಕೆ ನಾಥೂರಾಮ್ ಗೋಡ್ಸೆನ ನೀವು ಮಹಾತ್ಮ ಅಂತಿದ್ದೀರಿ? ಮಹಾತ್ಮ ಗಾಂಧಿ ಅವರನ್ನ ನೀವು ದೇಶ ದೇಶದ್ರೋಹಿ ಅಂತ ಯಾಕೆ ಬಿಂಬಿಸ್ತಾ ಇದ್ದೀರಾ? ಇತಿಹಾಸವನ್ನ ತಿರುಚುವ ಕೆಲಸ ಯಾಕೆ ಮಾಡ್ತಿದ್ದೀರಿ? ಬ್ರಿಟಿಷ್ರವರಿಂದ ಪಿಂಚಣಿ ತಗೊಂಡಿದ್ ಯಾರು? ಮಹಾತ್ಮ ಗಾಂಧಿನ ಅಥವಾ ಕಾಂಗ್ರೆಸ್ನವರ ಅಥವಾ bjp ಅವರ ಅಥವಾ RSS ಅವರ? ನೀವ್ ಹೇಳ್ಬೇಕು ಅದನ್ನ. ಯಾರು ತಗೊಂಡ್ರು ಪಿಂಚಣಿ ಬ್ರಿಟಿಷ್ ಅವರಿಂದ? ನಾವು ತಗೊಂಡಿದೀವಾ? ಅಲ್ಲೇ ಇದೆಯಲ್ಲ ಉತ್ತರ.
ಎಸ್, ಹಾಗಾದ್ರೆ RSS ಬ್ಯಾನ್ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತೀರಾ?
ಖಂಡಿತವಾಗ್ಲು ನೋಡಿ, ಖಂಡಿತವಾಗ್ಲೂ ಬ್ಯಾನ್ ಮಾಡ್ಬೇಕು. ಸಮಾಜದಲ್ಲಿ ಶಾಂತಿಯನ್ನ ಕದಡುವಂತ ಯಾವುದೇ ಸಂಘಟನೆಗಳಿದ್ರು ಅದು ಬ್ಯಾನ್ ಆಗ್ಬೇಕು.
ಧನ್ಯವಾದಗಳು.
Thank you.
ಇದಿಷ್ಟು ತ್ರಿವೇಣಿ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ತುಂಬ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.